S R H ವಿರುದ್ಧ ಮುಂಬೈ ಗೆದ್ದ ಬಳಿಕ ಆರ್ ಸಿ ಬಿಗೆ ಬಿತ್ತು ದೊಡ್ಡ ಹೊಡೆತ. I P L ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ? S R H, K K R, C S K I P L ಟೂರ್ನಿಯಿಂದ ಹೊರಗೆ. ಆರ್ ಸಿ ಬಿ ತಂಡದ ಪ್ಲೇ ಆಫ್ ಹಾದಿ ಹೇಗಿದೆ ಗೊತ್ತಾ? ಇದೇ ನೋಡಿ I P L points table. G T number one, D C number two, Mumbai number three. Mumbai Indians ನಿನ್ನೆ ಗೆದ್ದ ನಂತರ ಏಳನೇ ಸ್ಥಾನದಿಂದ ಮೇಲಗಡೆ ಬಂದಿದ್ದಾರೆ ಗುರು. Number four R C B ಇದ್ದಾರೆ, five P B K S, six Lucknow, seven K K R, eight R R, nine S R H, ten C S K. C S K, S R H, Rajasthan Royals, K K R almost I P L play ಆಫ್ನಿಂದ ಹೊರಗೆ. ಆರ್ ಸಿ ಬಿ ತಂಡಕ್ಕೆ ಮುಂಬೈ ಗೆದ್ದ ನಂತರ ದೊಡ್ಡ ಹೊಡೆತ ಬಿದ್ದಿದೆ. ನಾವು ಮೂರನೇ ಪೊಸಿಷನಲ್ಲಿದ್ವಿ, ಇವಾಗ ನಾಲ್ಕನೇ ಪೊಸಿಷನ್ಗೆ ಬಂದಿದ್ದೀವಿ. ಆದರೆ ಆರ್ ಸಿ ಬಿ ತಂಡ ಒಂದು ಮ್ಯಾಚ್ ಮುಂಬೈಗಿಂತ ಕಡಿಮೆ ಆಡಿದೆ. ಇವತ್ತು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡ್ತಾ ಇದ್ದಾರೆ. ರಾಜಸ್ಥಾನ್ ವಿರುದ್ಧ ನಾವು ಗೆದ್ದರೆ ನಾವು ಮೇಲ್ಗಡೆ ಹೋಗೋದಂತೂ ಗ್ಯಾರಂಟಿ. ಆರ್ ಸಿ ಬಿ ತಂಡಕ್ಕೆ ಗುಡ್ ಚಾನ್ಸ್ ಇದೆ number one, number two finish ಮಾಡೋದಕ್ಕೆ. ಇವತ್ತಿನ ಮ್ಯಾಚು ತುಂಬಾ ಇಂಪಾರ್ಟೆಂಟು ಗುರು. G T, D C almost play ಆಫ್ಗೆ qualify. Mumbai Indians ಕೂಡ ಟಫ್ ಟೀಮ್ ಥರನೇ ಕಾಣಿಸ್ತಿದೆ ರೋಹಿತ್ ಶರ್ಮಾ ಆರ್ಭಟ ಮಾಡಿದ ನಂತರ. ಎಸ್ ಆರ್ ಎಚ್ ತಂಡ ಈ ಒಂದು ಸೀಸನ್ನು ಮಕಾಡೆ ಮಲ್ಕೊಂಡಿದೆ. ಸಿ ಎಸ್ ಕೆ ಕೂಡ ಮನೆಗೆ ಹೋಗಬೇಕಾಗುತ್ತೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ಇದೇ I P ಎಲ್ನ ಪಾಯಿಂಟ್ಸ್ ಟೇಬಲ್ ಅಂತ.